ಆದರೆ ಅವಾಗ ಹೇಳ್ತಾರ ದಾಸಿಮರರು, ನೋಡಪ್ಪ, ಸಂಸಾರ ಅಂದ್ರ ಮನೆಯೊಳಗ ಹೆಂಡತಿ ಏನು ಹೇಳ್ತೀವಿ ಹೇಳಿದ್ದನ್ನು ಕೇಳಿಕೊಂಡು ನಾ ಹೇಳುವಂತ ಮಾತಿಗೆ ಬೆಲೆ ಕೊಟ್ಟು, ಗೌರವ ಕೊಟ್ಟು, ಕಿಮ್ಮತ್ತು ಕೊಟ್ಟು, ಪತಿಯೇ ಪರಮದೈವ ಅಂತ ತಿಳ್ಕೊಂಡು ಪತಿಯ ವಾಕ್ಯದಲ್ಲಿ ಶಿರಸಾವಹಿಸಿ ಪಾಲನೆ ಮಾಡ್ತಕ್ಕಂಥ ಒಬ್ಬ ಸ್ತ್ರೀಯಳು ಮನೆಯೊಳಗಿದ್ದಾಳ ಅಂತಂದ್ರೆ ಆಕೆ ನಿಜವಾದ ಹೆಂಡತಿ. ಅದಕ್ಕ ಏನು ಮನೆಯೊಳಗ ಸಂಸ್ಕಾರವಂತರು, ತಿಳುವಳಿಕೆ, ಧರ್ಮಪತ್ನಿ ಇದ್ಲು ಅಂದ್ರೆ ಸಂಸಾರ ಪಾಡ. ಮತ್ತು ಮನೆಯೊಳಗೆ ಏನು ತಂದು ಬಂದು ಹಾಕಲಿಲ್ಲ ಅಂತಂದ್ರೆ ಸಂದೇಶ ಆಗೋದು ಪಾಡ. ಇದನ್ನ ಹೇಳಿದ್ರು ಅವರು. ಅದಕ್ಕ ಸಂಸಾರ ಶ್ರೇಷ್ಠ ಮಾಡ್ಕೊಳ್ಳೋದು ನಮ್ಮ ಕೈ ಒಳಗದ, ಕನಿಷ್ಠ ಮಾಡ್ಕೊಳ್ಳೋದು ನಮ್ಮ ಕೈ ಒಳಗದ. ನಾವು ಭಾಳ ಚಲೋ ರೀತಿಯಿಂದ ತಾಳ್ಮೆ, ಸಹನ, ಶಾಂತಿಯಿಂದ ಇದ್ಬಿಟ್ವಿ ಅಂದ್ರೆ ನಮ್ಮ ಸಂಸಾರ ಅದು ಸಾಗರ ಆಕ್ಕದ. ಬೆಚ್ಚನೆಯ ಮನೆಯಾಗಿ ವೆಚ್ಚಕ್ಕೆ ಒನ್ನಾಗಿ ಇಚ್ಛೆಯ ನರಿತು ಸತಿ ಇದ್ದರೆ ಕೈಲಾಸಕ್ಕೆ ಕಿಚ್ಚು ಅಚ್ಚಂದ ಸರ್ವಜ್ಞ. ಕೈಲಾಸಕ್ಕೆ ಬೆಂಕಿ ಹಚ್ಚಿಬಿಡು. ಅದಕ್ಕೆ ಎಲ್ಲೈತೆ ಕೈಲಾಸ? ಕೈಲಾಸ ಇಲ್ಲೇ ಐತೆ ಅಂತಾರ ಸರ್ವಜ್ಞ. ಹಾಗಾದ್ರೆ ಅಂಥ ಕೈಲಾಸ ಆಗ್ಬೇಕಾಗಿತ್ತು ಅಂದ್ರೆ ಮನೆಯೊಳಗ ಸತಿಪತಿಗಳು ಚಲೋ ಇರಬೇಕು. ಸಂಸಾರ ಹೆಂಗಿರಬೇಕು ಅಂತಂದ್ರೆ ಅದು ಒಬ್ಬರನ್ನೊಬ್ಬರನ್ನ ಅರಿತುಕೊಂಡು ಬಹಳಷ್ಟು ಜಾಣ್ಮೆಯಿಂದ, ಬುದ್ಧಿವಂತಿಕೆಯಿಂದ, ಅದ್ರ ಜೊತೆಗೆ ಪಾರಮಾರ್ಥಿಕದ ವಿಚಾರಗಳನ್ನು ಇರಬೇಕು. ಅಂದಾಗ ಅದು ಸಂಸಾರ ಏನಕತಿ? ಸಸಾರ ಆಕತಿ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಒಂದಾದವನ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ದಾಸಿಮಯ್ಯನವ್ರು ಹೇಳ್ತಾರೆ, ಸತಿಪತಿಗಳು ಒಂದಾದ ಭಕ್ತಿ ಅಂತಂದ್ರೆ ಅವರಿಬ್ಬರು ಮನಸ್ಸು ಚಲೋ ಇರಬೇಕು ಅಂತ, ಅವ್ರ ಭಾವ ಚಲೋ ಇರಬೇಕಂತೆ, ಅವರ ಅಂತರಂಗ ಬಹಳಷ್ಟು ಸ್ವಚ್ಛ ಸುಂದರವಾಗಿರ್ಬೇಕಂತ. ಅಂದಾಗ ಮಾತ್ರ ಅದು ಹಿತವಾಗಿಪ್ಪುದು ಶಿವಂಗೆ. ಪರಮಾತ್ಮನಿಗೆ ಬೇಕಾಗಿದ್ದೇನು? ಇಬ್ಬರ ಮನಸ್ಸು ಚಲೋ ಇತ್ತು ಅಂತಂದ್ರೆ ಆತನಿಗೆ ಅದು ಪರಮ ಶ್ರೇಷ್ಠ ಅಂತ ಒಂದು ಸಂಸಾರದೊಳಗ ಇದ್ಕೊಂಡಿರ್ತಕ್ಕಂಥ ದಾಸಿಮಯ್ಯ ಸತಿ ದುಗ್ಗಳೆಯವರ ಬದುಕು ಬಹಳ ಭವ್ಯವಾಗಿತ್ತು, ದಿವ್ಯವಾಗಿತ್ತು, ಅಷ್ಟೇ ಬಹಳ ನಿಚ್ಚಳ ಇತ್ತು, ನಿರ್ಮಲ ಇತ್ತು, ಶುಚಿತ್ವ ಇತ್ತು. ಸ್ವಚ್ಛಂದವಾಗಿರ್ತಕ್ಕಂಥ ಸಂಸಾರದ ಬದುಕಿನೊಳಗ ಕಾಲವನ್ನು ಕಳೆತಾ ಇರ್ತಕ್ಕಂಥ ಶರಣ ದಂಪತಿಗಳ ಆದರ್ಶ ಜೀವನ ಅವರದು. ದಾಸಿಮರ್ಯ ಹೇಳ್ತಾನೆ, ಬಂದುದನ್ನು ಬಳಸುವಳು, ತಂದುದನ್ನು ಪರಿಣಾಮಿಸುವಳು, ಬಂದು ಬಳಗವ ಮರಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ನೋಡ್ರಿ, ಎಷ್ಟು ಶಣೆ ಇರ್ಲಿಕ್ಕಿಲ್ಲ ಆ ತಾಯಿ ಮನ್ಯಾಗ.
ಒಂದು ದಿವಸನೂ ಸಹಿತ ತಮ್ಮ ಧರ್ಮಪತ್ನಿಯವರಿಗೆ ನೀನು ಅದನ್ಯಾಕೆ ತರಲಿಲ್ಲ, ಇದನ್ಯಾಕೆ ತರಲಿಲ್ಲ, ಸಂತಿ ಯಾಕೆ ಮಾಡಿಲ್ಲ, ಪ್ಯಾಟಿ ಯಾಕೆ ಮಾಡಿಲ್ಲ, ನನಗ ಉಣ್ಣಾಕಲ್ಲ ತಿನ್ನಾಕಿಲ್ಲ ಎಂದೂ ಕೂಡ ಎಂದೂ ಮಾತಾಡಲಿಲ್ಲ. ನೋಡಿ ಶರಣರು ಹೆಂಗೆ ಬದುಕಿದ್ರು ಅವ್ರಂದ್ರ, ಅವ್ರ ಬದುಕೇ ಬಹಳಷ್ಟು ಅದ್ಭುತ ಬದುಕು. ಅಂಥ ಕರುಣಾಮಯ ಜೀವಿಗಳು, ಅಷ್ಟು ತಿಳುವಳಿಕೆ ಉಳ್ಳವರು, ಸಂಸ್ಕಾರವಂತರು, ತಿಳುವಳಿಕೆಯವರಾಗಿ ಇದ್ಕೊಂಡಿರ್ತಕ್ಕಂಥ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ದುಗ್ಗಳೆ, ಆ ದುಗ್ಗಳೆಯ ಸ್ವಭಾವ, ದುಗ್ಗಳೆಯ ಗುಣ, ಆ ದುಗ್ಗಳೆಯಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ, ಸಂಸ್ಕಾರವನ್ನು ನೋಡಿ ಹೇಳ್ತಾನೆ ದಾಸಿಮಯ್ಯ, ಬಂದುದನ್ನು ಬಳಸುವಳು, ತಂದುದನ್ನು ಪರಿಣಾಮಿಸುವಳು, ಬಂದು ಬಳಗವ ಮರಸುವಳು. ನೋಡಿ ಎಷ್ಟು ಇದು ಅದ್ಭುತವಾದ ವಾಕ್ಯ ಅದ. ಮನೆಯೊಳಗ ಹೆಂಡತಿ ಗಂಡ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು? ಸಾಮರಸ್ಯ ಜೀವನ ಇರಬೇಕಲ್ಲ, ಒಬ್ಬರನ್ನೊಬ್ಬರನ್ನು ಬಹಳ ಅರಿತುಕೊಂಡು ನಡಿಬೇಕು ಅಲ್ಲ. ಬಂದು ಬಳಗವ ಮರಸುವಳು ಅಂದ್ರೆ ಏನ್ ಅರ್ಥ ಅಂದ್ರೆ ಎಷ್ಟು ಚಂದ ನೋಡ್ಕೊಂಡಿರ್ಲಿಕ್ಕಿಲ್ಲ ದಾಸಿಮಯ್ಯನವ್ರನ್ನ. ಹಂಗ ಲೋಕದ ಜನಗಳು ಸಹಿತ ಹಂಗ ಸಂಸಾರಿಗಳಾಗಬೇಕು ಅಲ್ಲ. ಇವತ್ತಿನ ದಿನಮಾನಗಳೆಲ್ಲ ಉಪಾಯಪ್ಪ, ಮದುವೆ ಆಗಿ 2 ತಿಂಗಳು 3 ತಿಂಗಳು ಆಗಿರ್ತೈತಿ, ಇವಕರು ಮಾರಿ ಇತ್ತ ಅವಕರು ಮಾರಿ ಅತ್ತ, ಮಾನ್ಯ ಒಂದು ಯಾವಾಗ ಬಿಗದು ಬೀಳಿ ಮನ್ಯಾಗ ಗಂಡ ಒಂದು TV ತರಲಿಲ್ಲ ಅಂತ, TV ತರ್ಲಾರ್ದಕ್ಕ ಏನು ಮಾಡಿಬಿಡ್ತು, ಡ್ರೈವರ್ಸ್ ಕೊಡ್ತು, ಡ್ರೈವರ್ಸ್ ಕೊಟ್ಟು ಹೋಗ್ಬಿಡ್ತು ತವ್ರ ಮನೆಗೆ. ಏನು ಮಾಡ್ತಾರೆ ಅಂತ ಸಣ್ಣ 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 ವಿಷಯಗಳಿಗೆ ಜೀವನವನ್ನು ಅಲ್ಲೋಲ್ ಕಲ್ಲೋಲ್ ಮಾಡ್ತಕ್ಕಂಥ ಸಂಸಾರದ ಜೀವನ ಅದು ಜೀವನ ಅಲ್ಲ. ಜೀವನ ಹೆಂಗಿರಬೇಕು ಅಂತಂದ್ರೆ ಬಹಳ ತಿಳಿದು ನಡಿಬೇಕು. ತಿಳಿದು ನಡೆದು ಬಹಳಷ್ಟು ವಿವೇಚನೆ ವೈಚಾರಿಕ ಪ್ರಜ್ಞೆಯಿಂದ ಜೀವನ ಅಂತಂದ್ರೆ ಸುಮ್ಮನೆ ಹುಡುಗಾಟಿ ಅಲ್ಲ ಇದು. ಸಂಸಾರ ಅಂದ್ರೆ ಬರ್ತಾವು, ತಾಪತ್ರಗಳು ಬರ್ತಾವು, ಇದ್ರೊಳಗೆ ದುಃಖಗಳು ಬರ್ತಾವು, ದುಮ್ಮಾನಗಳು ಬರ್ತಾವು, ಮಾನಗಳು ಬರ್ತಾವು, ಅಪಮಾನಗಳು ಬರ್ತಾವು. ಎಲ್ಲವನ್ನು ಜಯಿಸಿ ಸದೃಢ ವ್ಯಕ್ತಿಯಾಗಿ ಪರಮಾತ್ಮನ ಮೇಲೆ ನಂಬಿಕೆಯನ್ನು ಇಟ್ಟು, ಗುರುಗಳ ಮೇಲೆ ವಿಶ್ವಾಸವನ್ನು ಇಟ್ಟು ಗುರುಕೃಪೆಯಿಂದ ನಡೆದು ಬಿಟ್ರೆ ಆ ಸಂಸಾರ ಅದು ಸ್ವರ್ಗ ಆಗಿ ಬಿಡತೈತಿ. ಅಂಥ ಸಂಸಾರದ ಬದುಕನ್ನು ಕಟ್ಟಿಕೊಂಡು ಈ ನಾಡಿನೊಳಗ ಎಂತೆಂಥ ಮಹಾತ್ಮರಾಗಿ ಹೋಗಿಲ್ಲ ಹೇಳ್ರಿ ನೋಡೋಣ. ಸಂಸಾರದೊಳಗನ ಎಷ್ಟು ಮಂದಿ ಬೆಳಗಿಲ್ಲ, ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡಿಲ್ಲ, ದೇವರನ್ನ ಪ್ರತ್ಯಕ್ಷ ಮಾಡ್ಕೊಂಡಿಲ್ಲ ಹೇಳ್ರಿ ನೋಡೋಣ. ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಬಂಗಾರದ ಕಡ್ಡಿ ಅಂದ್ಲು. ಅಂತ ಮಹಾತಾಯಿ ಗಂಡ ಹುಚ್ಚು ಭರಮರೆಡ್ಡಿ ಆದ್ರೂ ಸಹಿತ ಗಂಡನ ಮೇಲೆ ಭೇದ ಭಾವ ಮಾಡಲಿಲ್ಲ. ಅವ ಏನು ಒಂದು ಹೇಳಿದ್ರು ಒಂಬತ್ತು ಮಾಡವ. ಅವರವ್ವ ಮೊದಲ ಭಾಳ ಹೊರಟಿದ್ಲು ಪದ್ಮವ್ವ. ಆ ಪದ್ಮವ್ವ ಏನು ಹೇಳ್ತಿದ್ಲು ಹಂಗೆ ಕೇಳ್ತಿದ್ದ. ಮೊದಲ ಹುಚ್ಚು ಭರಮರೆಡ್ಡಿ ಅಂತ ಗಂಡಿದ್ರು ಸಹಿತ ಇರ್ಲಿ, ನನ್ನ ಪಾಲಿಗೆ ನನ್ನ ಗಂಡ ಆಗಿ ಬಂದಾನ, ನಮ್ಮ ಜೀವನ ದಾಂಪತ್ಯ ಜೀವನ ಚಲೋ ನಡೀಲಿ, ನೂರಾರು ವರ್ಷ ಆನಂದವಾಗಿ ಬೆಳಗಲಿ ಅಂತೇಳಿ ಹುಚ್ಚು ಭರಮರೆಡ್ಡಿ ಜೊತೆಗೆ ಸಂಸಾರದ ಬದುಕನ್ನು ಕಟ್ಟಿಕೊಂಡು ಇತಿಹಾಸ ಪುಟದೊಳಗೆ ಮೆರೆದ್ಲಲ್ಲಪ್ಪ ಯಾರು? ಹೇಮರೆಡ್ಡಿ ಮಲ್ಲಮ್ಮ. ಕಾರಣ ಏನು ಅಂದ್ರೆ ತಿಳುವಳಿಕೆ ಇತ್ತು, ಅದ್ರ ಜೊತೆಗೆ ಭಕ್ತಿನೂ ಇತ್ತು. ಪ್ರತಿ ದಿವಸ ಬೆಳಗಿನ ಸಮಯದೊಳಗ ಬೇಗನೆ ಎದ್ದು ಕೂಡಲೇ ಗಂಡನ ಪಾದಕ್ಕೆ ನಮಸ್ಕಾರ ಮಾಡ್ತಿದ್ಲು, ಮನೆಯೊಳಗ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ಲು. ಅತ್ತಿ ಬಹಳಷ್ಟು ಕಷ್ಟ ಕೊಟ್ಟರು, ತೊಂದರೆ ಕೊಟ್ಟರು, ಏನೆಲ್ಲ ಬೈದ್ರು ಸಹಿತ ಯಾವುದನ್ನು ಹಚ್ಚಿಕೊಳ್ಳಲಾರದೆ ಮಲ್ಲಯ್ಯ, ಶ್ರೀಗಿರಿ ಮಲ್ಲಯ್ಯ, ಮಲ್ಲಿಕಾರ್ಜುನ ಎಲ್ಲ ನಿನ್ನದು ಅಪ್ಪ, ನಮ್ಮದು ಯಾವುದು ಇಲ್ಲ. ಕೋಲ ತುದಿಯ ಕುಡಗನಂತೆ, ನೇಣ ತುದಿಯ ಬೊಂಬೆಯಂತೆ, ಹಾಡಿದನಯ್ಯ ನೀನು ಆಡಿಸಿದಂತೆ, ನುಡಿದನಯ್ಯ ನೀನು ನುಡಿಸಿದಂತೆ, ಇದ್ದನಯ್ಯ ನೀನಿರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ದೇವ, ನೀವ್ ಹ್ಯಾಂಗ ನುಡಿಸ್ತಿರಲ್ಲ, ನುಡಿಸಿದಂಗ ನಾ ಇರ್ತೀನಪ್ಪ. ಯಾರು? ಮಹಾದೇವಿ ಅಕ್ಕ ಹೇಳ್ತಾಳೆ. ಈ ತತ್ವ ಸಂಪೂರ್ಣವಾಗಿ ಅರ್ಥೈಸಿಕೊಂಡು ತನ್ನ ಜೀವನದೊಳಗ, ಸಂಸಾರದ ಬದುಕಿನೊಳಗ ಏನೇ ತಾಪತ್ರಗಳು ಬಂದರು, ಕಷ್ಟಗಳು ಬಂದರು, ಅವೆಲ್ಲವನ್ನು ಬದಿಗೊತ್ತಿ ಇದೆಲ್ಲ ಮಲ್ಲಯ್ಯನ ಪ್ರಸಾದ, ನಾನಿದನ್ನು ತಿರಸ್ಕಾರ ಮಾಡಿದ್ರ ಅದು ತಪ್ಪಕತಿ, ಇರಲಿ ಅಂತೇಳಿ ಸಮಾಧಾನ ಶಾಂತಿಯಿಂದ ಕಂಡುಕೊಂಡು ಇವತ್ತೆಲ್ಲ ಶರಣಿಯಾಗಿ ಬೆಳಗಿದಳಲ್ಲ ಯಾರು? ಮಹಾಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ. ಹಾಗೆ ನಮ್ಮ ಜೀವನ ಅವರೆಲ್ಲರೂ ಹೆಂಗ ಆದರ್ಶವಾಗಿ ಬೆಳಗಿದ್ರಲ್ಲ, ನಾವು ಲೌಕಿಕದೊಳಗ, ನಾವು ಸಂಸಾರದೊಳಗದೀವಿ ಅಂತಂದ್ರೆ ಏನೋ ಗಂಡ ತಪ್ಪು ಮಾಡಿದ್ರು ಹೆಂಡತಿ ಮುಚ್ಕೋಬೇಕು, ಹೆಂಡತಿ ತಪ್ಪು ಮಾಡಿದ್ರು ಗಂಡ ಅದನ್ನು ಸಹಕರಿಸಿಕೊಂಡು ಸಮಾಧಾನ ಸಹಬಾಳ್ವೆಯಿಂದ ಶಾಂತಿಯಿಂದ ಹೋಗೋದೇನದಲ್ಲ, ಅದು ಹೆಣ್ಮಕ್ಳ ಕರ್ತವ್ಯ ಅಂತೆ. ಮತ್ತು ಇಬ್ಬರು ಜಗಳ ಆಡಕತ್ತಿದ್ರೆ ಏನಾಕದ್ರಿ? ಅನಾಹುತ ಆಗಿ ಹೋಗಿಬಿಡ್ತೈತಿ. ಹಿಂಗ ಮದುವೆ ಆಗಿತ್ತು. ಮದುವೆ ಆದ ಕೂಡಲೇ ಇಬ್ಬರು ಗಂಡ ಹೆಂಡತಿ ಒಂದು ದಿವಸ ಪ್ರಸಾದ ಮಾಡಕತ್ತಿದ್ಲು. ಪ್ರಸಾದ ಮಾಡಕತ್ತಿದ್ದವ.